Karthika ಮಾಸದ ಜಪಯಜ್ಞಕ್ಕೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ದಿನ ಹನ್ನೆರಡರ ಜಪ ಓಂ ದೀನ ಬಂಧುವೇ ನಮಃ, ಓಂ ದೀನ ಬಂಧುವೇ ನಮಃ, ಓಂ ದೀನ ಬಂಧುವೇ ನಮಃ. ಅದರ ಜೊತೆಯಲ್ಲಿ ನಾವು ಪ್ರತಿದಿನ ಒಂದೊಂದು ವಿಷಯಗಳನ್ನು, ವಿಚಾರಗಳನ್ನು ತಿಳ್ಕೊಳ್ತಾ ಬರ್ತಾ ಇದ್ದೀವಿ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ದಿನ ತುಳಸಿಯ ಪೂಜೆ, ತುಳಸಿ ವಿವಾಹ ಈ ರೀತಿ ಮಾಡಲಾಗತ್ತೆ. ಪುರಾಣ ಕಥೆಗಳ ಪ್ರಕಾರ ಬೃಂದ ಎನ್ನುವ ಹೆಣ್ಮಗಳು ಕಾಲನೇಮಿಯನ್ನ ರಾಕ್ಷಸನ ಮಗಳು. ಆದರೂ ಕೂಡ ಈಕೆ ಮಹಾವಿಷ್ಣುವಿನ ಪರಮ ಭಕ್ತೆ ಮತ್ತು ರಾಕ್ಷಸನಾದ ಜಲಂಧರನನ್ನು ಮದುವೆ ಆಗ್ತಾಳೆ. ಈಕೆ ಪರಮ ಪವಿತ್ರ ಮಹಾವಿಷ್ಣುವಿನ ಆರಾಧಕಳಾಗಿರ್ತಾಳೆ. ಆಗ ಆಕೆಯ ಪತಿ ಜಲಂಧರ ರಾಕ್ಷಸ, ಅವನು ದೇವತೆಗಳನ್ನು ಪೀಡಿಸೋಕೆ ಶುರು ಮಾಡ್ತಾನೆ, ಶಿವನ ಜೊತೆ ಯುದ್ಧ ಮಾಡ್ತಾನೆ. ಆದರೂ ಇವನು ಸೋಲೋದಿಲ್ಲ. ಆಗ ಮಹಾವಿಷ್ಣು ಒಂದು ಉಪಾಯ ಮಾಡ್ತಾನೆ. ಜಲಂಧರನ ರೂಪದಲ್ಲಿ ಬೃಂದಾಳ ಬಳಿ ಬರ್ತಾನೆ. ಬೃಂದಾಳು ಈ ಪತಿ ಜಲಂಧರ ಅಂತ ತಿಳ್ಕೊಂಡು ಮಹಾವಿಷ್ಣುವನ್ನ ಸ್ಪರ್ಶ ಮಾಡ್ತಾಳೆ. ಸ್ಪರ್ಶ ಮಾಡಿದಾಗ ಅವಳಿಗೆ ತಿಳಿಯುತ್ತೆ, ಇವನು ನನ್ನ ಪತಿ ಅಲ್ಲ, ಬೇರೆ ಯಾರೋ ನನ್ನ ಪತಿಯ ರೂಪದಲ್ಲಿ ಬಂದಿದ್ದಾನೆ ಅಂತ. ಆಗ ಮಹಾವಿಷ್ಣುವಿಗೆ, ಅಂದರೆ ಮಹಾವಿಷ್ಣು ಅಂತ ಗೊತ್ತಿರಲ್ಲ ಅವಳಿಗೆ, ನೀನು ಕಲ್ಲಾಗಿ ಹೋಗು ಅಂತ ಶಪಿಸ್ಬಿಡ್ತಾಳೆ. ಆಗ ಮಹಾವಿಷ್ಣು ಒಪ್ಕೊಂಡು ಬೃಂದಾಳು ಪತಿವ್ರತೆ ಧರ್ಮಕ್ಕೆ ಕುಂದು ಬರುತ್ತೆ ಅಂದ್ಬಿಟ್ಟು, ಅಂದರೆ ಮುಟ್ಟಿರ್ತಾಳಲ್ಲ, ಪರಪುರುಷನನ್ನು ಮುಟ್ಟಿದಾಳೆ ಮುಟ್ಟಿದೀನಿ ಮುಟ್ಟಿದ್ದೀನಿ ಅಂದ್ಬಿಟ್ಟು ಜೀವನವನ್ನು ಅಂತಿಮಗೊಳಿಸೋಕ್ಕೆ ಸಿದ್ಧಳಾಗ್ತಾಳೆ. ಆಗ ಮಹಾನ್ ವಿಷ್ಣು ಸಾಲಿಗ್ರಾಮ ರೂಪದಲ್ಲಿ ಶಿಲೆ ಆಗ್ತಾನೆ. ಈ ಸಾಲಿಗ್ರಾಮ ನೇಪಾಳದ ಗಂಡಕಿ ನದಿಯ ಬಳಿ ದೊರೆಯುತ್ತೆ, ಮತ್ತೆಲ್ಲೂ ಸಿಗೋದಿಲ್ಲ ಅಂತ ಹೇಳಲಾಗುತ್ತೆ. ಆಗ ರಾಕ್ಷಸನಾದ ಜಲಂಧರ ಅಮರತ್ವವನ್ನು ಕಳ್ಕೊಂಡು ಶಿವನಿಂದ ಕೊಲ್ಲಲ್ಪಡ್ತಾನೆ. ಬೃಂದಾಳು ಆರಾಧ್ಯ ದೈವವಾದ ಮಹಾವಿಷ್ಣುವಿನಿಂದಲೇ ಮೋಸ ಹೋಗಿ ದಿಗ್ಭ್ರಮೆಗೊಂಡ್ತಾಳೆ. ಪತಿಯನ್ನು ಕಳೆದುಕೊಂಡ ದುಃಖದಿಂದ ಮರಣ ಹೊಂತೀನಿ ಅಂತ ತೀರ್ಮಾನ ಮಾಡ್ತಾಳೆ. ಆದರೆ ಮಹಾವಿಷ್ಣು ಮರಣ ಹೊಂದೋಕೆ ಮುಂಚೆನೇ ಬೃಂದಾಳನ್ನು ಆಶೀರ್ವಾದ ಮಾಡಿ ಒಂದು ವರವನ್ನು ದಯಪಾಲಿಸ್ತಾನೆ. ನೀನು ತುಳಸಿ ಎನ್ನುವ ಹೆಸರ ಹೆಸರಲ್ಲಿ ಬೃಂದಾವನದಲ್ಲಿ ನೆಲೆಸು, ನಾನು ಸಾಲಿಗ್ರಾಮ ರೂಪದಲ್ಲಿ ತುಳಸಿಯನ್ನು ಮದುವೆ ಆಗ್ತೀನಿ, ಅಂದರೆ ನಿನ್ನನ್ನು ಮದುವೆ ಆಗ್ತೀನಿ ಅಂತ ಒಂದು ಶ್ರೇಷ್ಠತೆಯನ್ನು ದಯಪಾಲಿಸ್ತಾನೆ. ಆದ್ದರಿಂದ ಮಹಾವಿಷ್ಣುವಿನ ಪೂಜೆಯಲ್ಲಿ ತುಳಸಿಗೆ ಬಹಳ ಮಹತ್ವ ಇದೆ. ತುಳಸಿ ಇಲ್ಲದೆ ವಿಷ್ಣು ಪೂಜೆ ಮಾಡಿದ್ರೆ ಪೂಜೆ ಪ್ರತಿಫಲ ಸಿಗೋದಿಲ್ಲ ಅಂತ ಕೂಡ ಹೇಳಲಾಗತ್ತೆ. ತುಳಸಿ ಪ್ರತಿ ಮನೆಯಲ್ಲಿ, ಒಂದು ಪ್ರತಿ ಊರಿನಲ್ಲಿ, ಪ್ರತಿ ಕಡೆ ಎಲ್ಲಿದ್ರೂ ಬಹಳ ಪೂಜನೀಯವಾಗಿರ್ತಾಳೆ. ಪುರಾಣ ಕಥೆಗಳ ಪ್ರಕಾರ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಹನ್ನೆರಡನೇ ದಿವಸ ಉತ್ಥಾನ ದ್ವಾದಶಿ ಅಂತ ಕರೆಯಲಾಗುತ್ತೆ. ಈ ದ್ವಾದಶಿ ವಿಷ್ಣುವಿನ ಅವತಾರವಾದ ಕೃಷ್ಣನ ಪ್ರತಿಮೆಯನ್ನು ತುಳಸಿಯಲ್ಲಿ ಇಟ್ಟು ಅಲಂಕಾರ ಮಾಡಿ ಬೆಟ್ಟದ ನಲ್ಲಿಕಾಯಿಯನ್ನಿಟ್ಟು ಅಲಂಕರಿಸಿ ನೈವೇದ್ಯ ಮಾಡಿ ಪೂಜೆ ಮಾಡುವಂಥ ಒಂದು ಪದ್ಧತಿಗಳೆಲ್ಲ ಇದೆ. ಇವೆಲ್ಲ ಮಾಡಿದ್ರೆ ತುಳಸಿಯ ಅನುಗ್ರಹ ಸಿಗುತ್ತೆ, ಅದರಿಂದ ಒಳ್ಳೆಯದಾಗತ್ತೆ ಅಂತ ಹೇಳಲಾಗತ್ತೆ. ಮತ್ತು ಈ ತುಳಸಿಯ ವಿಶೇಷತೆಗಳು ಹೇಳಲಿಕ್ಕೆ ಹೋದರೆ ಸಕಲ ಕಾರ್ಯದ ಕಲ್ಯಾಣಕ್ಕೆ ಕಾರಣವಾದ ವಿಷ್ಣು ಪ್ರಿಯಳಾದ ಶುಭ ಸೂಚಕಳಾದ ಸರ್ವ ಸಂಪತ್ಪ್ರದಾಯಿನಿಯಾದ ತುಳಸಿ ದೇವಿಯನ್ನು ನಮಸ್ಕಾರ ಮಾಡಿದ್ರೆ ಬಹಳ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಸರ್ವ ದೇವತೆಗಳ ಪ್ರತ್ಯಕ್ಷ ರೂಪವನ್ನು ಹೊಂದಿರುವ ತುಳಸಿ ದೇವಿ ಪವಿತ್ರಳು, ಪೂಜನೀಯಳು ಅಂತ ಹೇಳಲಾಗುತ್ತೆ. ಇಂಥ ಒಂದು ಮಹಿಮಾನ್ವಿತವಾದ ತುಳಸಿ ಗಿಡ ಪೂಜೆ ಮಾಡಿದ್ರೆ ಎಲ್ಲ ಸ್ತ್ರೀಯರಿಗೂ ಒಳ್ಳೆಯದಾಗುತ್ತೆ. ಪುರುಷರು ಕೂಡ ಪೂಜೆ ಮಾಡ್ಬೋದು. ಮತ್ತು ತುಳಸಿ ಪೂಜೆಯನ್ನು ಪ್ರತಿದಿನ ಮಾಡಿದ್ರೆ ಸರ್ವ ಸೌಭಾಗ್ಯ ಸಿಗತ್ತೆ ಅಂತ ಹೇಳ್ತಾರೆ. ಇಲ್ಲ, ನಮಗೆ ಪ್ರತಿದಿನ ಆಗಲ್ಲ ಅಂದರೆ ಪ್ರತಿ ತಿಂಗಳ ಶುದ್ಧ ದ್ವಾದಶಿಯನ್ನು ಮಾಡಿದ್ರೂ ಕೂಡ ಒಳ್ಳೆಯದಾಗತ್ತೆ. ಅದಾಗಲ್ಲ ಅಂದರೆ ವರ್ಷಕ್ಕೊಂದ್ಸಲಿ ಬರುವಂಥ ಕಾರ್ತಿಕ ಮಾಸದ ಉತ್ಥಾನ ದ್ವಾದಶಿಯಂದು ತುಳಸಿ ಪೂಜೆ ಮಾಡಲೇಬೇಕು. ಮತ್ತು ತುಳಸಿ ಗಿಡವನ್ನು ನೆಲಕ್ಕಿಂತ ಸ್ವಲ್ಪ ಎತ್ತರ ಪ್ರದೇಶದಲ್ಲಿ ಇಟ್ಟರೆ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಮತ್ತು ತುಳಸಿ ಗಿಡದ ಸುತ್ತಲೂ ನಲ್ಲಿಕಾಯಿ ದೀಪವನ್ನು ಬೆಳಗಿದ್ರೆ ಉತ್ತಮ ಫಲ ಸಿಗುತ್ತೆ, ಹಣದ ಸಮಸ್ಯೆ ನಿವಾರಣೆ ಆಗುತ್ತೆ, ಸಂಸಾರದಲ್ಲಿ ನೆಮ್ಮದಿ ಸಿಗುತ್ತೆ ಅಂತ ಹೇಳ್ತಾರೆ. ತುಳಸಿ ಪೂಜೆಯಲ್ಲಿ ಯಾವುದಾದ್ರೂ ಸಿಹಿ ನೈವೇದ್ಯ ಮಾಡಬೇಕು. ಮತ್ತು ಸ್ನಾನಕ್ಕೆ ಮುಂಚೆ, ಊಟದ ನಂತರ ತುಳಸಿಯನ್ನು ಬಿಡಿಸಬಾರ್ದು ಅಂತ ಹೇಳ್ತಾರೆ. ಮತ್ತು ಇನ್ನೂ ಹೇಳಿದ್ರೆ ಅನಿವಾರ್ಯ ಪರಿಸ್ಥಿತಿ ಬಿಟ್ಟು ನಾವು ಪ್ರತಿದಿನ ಅಷ್ಟಮಿ, ಅಮಾವಾಸ್ಯೆ, ಹುಣ್ಣಿಮೆ, ಚತುರ್ದಶಿ, ಸಂಕ್ರಮಣ ದಿನ, ಭಾನುವಾರ, ಮಂಗಳವಾರ, ಶುಕ್ರವಾರ ತುಳಸಿನ ಕೀಳದೆ ಇದ್ದರೆ ಒಳ್ಳೆಯದು. ಮತ್ತು ಪೂಜೆಗಾಗಿ ಇರಿಸಿರುವ ತುಳಸಿ ಗಿಡದಿಂದ ತುಳಸಿಯನ್ನು ಕಿತ್ಕೊಳ್ಳೋದು, ತಿನ್ನೋದು ಮಾಡಬಾರ್ದು. ಮತ್ತು ತುಳಸಿ ಗಿಡದ ಮಣ್ಣು ಇರುತ್ತಲ್ಲ, ಮೃತ್ತಿಕೆ ಅಂತ ಹೇಳ್ತಾರೆ, ಇದು ಕುಂಕುಮದಷ್ಟೇ ಶ್ರೇಷ್ಠ ಅಂತ ಹೇಳ್ತಾರೆ. ಇದನ್ನು ಕುಂಕುಮದ ಥರ ಇಟ್ಕೊಂಡ್ರೆ ಯಾವ ದುಷ್ಟ ಭಯ ಇರೋದಿಲ್ಲ, ಮಾಟ ಮಂತ್ರ ತಟ್ಟೋದಿಲ್ಲ ಅಂತ ಹೇಳಲಾಗುತ್ತೆ. ಇನ್ನು ಲಕ್ಷ್ಮೀ ಪೂಜೆ ಮಾಡೋರು ಮೊದಲು ತುಳಸಿ ಪೂಜೆ ಮಾಡಿ ಆಮೇಲೆ ಲಕ್ಷ್ಮೀ ಪೂಜೆ ಮಾಡಿದ್ರೆ ಶುಭ ಫಲ ಬೇಗ ಬೇಗ ಬರುತ್ತೆ ಅಂತ ಹೇಳಲಾಗುತ್ತೆ. ಮನೆಯ ಹತ್ರ ಯಾವುದಾದ್ರೂ ಒಂದು ನೆಗೆಟಿವ್ ವಸ್ತುಗಳು, ನೆಗೆಟಿವಿಟಿ ಇದ್ದರೆ ಅಂಥ ವಸ್ತು ಮೇಲೆ ತುಳಸಿ ಪತ್ರೆ ಹಾಕಿ ಒಂದು ಒಂದು ತೊಟ್ಟು ನೀರು ಬಿಡೋದ್ರಿಂದ ಯಾವುದಾದ್ರೂ ನೆಗೆಟಿವಿಟಿ ವಸ್ತುಗಳ ಶಕ್ತಿ ಪೂರ್ಣವಾಗಿ ಹೊರಟೋಗುತ್ತೆ ಅಂತ ಹೇಳಲಾಗುತ್ತೆ. ಈ ರೀತಿ ತುಳಸಿಯ ಬಗ್ಗೆ ಹೇಳ್ತಾ ಹೋಗ್ಬಿಟ್ರೆ ಎಷ್ಟೊಂದಿದೆ ಅಂತ ಒಂದು ನಮಗೆ ಅನಿಸುತ್ತೆ. ಮತ್ತು ನಾಳೆ ನೀವು ತುಳಸಿ ಪೂಜೆ ಮಾಡಬೇಕಾದ್ರೆ ದೇವಿ ಭಾಗವತದಲ್ಲಿ ಹೇಳಲ್ಪಟ್ಟ ತುಳಸಿ ದೇವಿಯ ಎಂಟು ದಿವ್ಯ ನಾಮಗಳನ್ನು ಹೇಳ್ಕೊಳ್ಳಿ. ಅದು ಹೇಗಿದೆ ಅಂದರೆ ವೃಂದ, ವೃಂದಾವನಿ, ವಿಶ್ವಪೂಜಿತ, ವಿಶ್ವಪಾವನಿ, ಪುಷ್ಪಸಾರ, ಆನಂದಿನಿ, ತುಳಸಿ, ಕೃಷ್ಣ ಜೀವನಿ. ಈ ದಿವ್ಯ ನಾಮಗಳನ್ನು ಉಚ್ಚರಿಸಿ ಪಂಚೋಪಚಾರ ಪೂಜೆಗಳಿಂದ ತುಳಸಿಯನ್ನು ಪೂಜೆ ಮಾಡಿದ್ರೆ ವರಗಳನ್ನು ಕರುಣಿಸ್ತಾಳೆ ಅಂತ ಹೇಳಲಾಗತ್ತೆ. ಮತ್ತು ಕಾರ್ತೀಕ ಶುಕ್ಲ ದ್ವಾದಶಿ ದಿವಸ ತುಳಸಿ ವಿವಾಹ ಅಂತ ಮಾಡ್ತಾರಲ್ಲ, ಆಗ ಈ ಕೆಳಗಿನ ಮಂತ್ರದಿಂದ, ಅಂದರೆ ಒಂದು ಮಂತ್ರ ಇದೆ, ಆ ಮಂತ್ರದಿಂದ ದಾಮೋದರನಿಗೆ ಧಾರೆ ಎರೆದು ಕೊಡ್ತಾರೆ. ಹೇಗೆ ಅಂದರೆ, ದೇವೀಂ ಕನಕ ಸಂಪನ್ನಾಂ ಕನಕಾಭರಣೈರ್ಯುತಾಂ ದಾಸ್ಯಾಮಿ ವಿಷ್ಣುವೇ ತುಭ್ಯಂ ಬ್ರಹ್ಮಲೋಕ ಜಿಗೀಯ ಜಿಗೀಷಯ ಬ್ರಹ್ಮಲೋಕ ಜಿಗೀಷಯ ಅಂತ. ಈ ರೀತಿ ತುಳಸಿಯ ಒಂದು ಮಹಿಮೆಯನ್ನು ನಾಳೆ ತುಳಸಿ ಹಬ್ಬ ಇರೋದ್ರಿಂದ ಹೇಳಿದ್ದೀನಿ. ಅದರಂತೆ ಎಲ್ಲರೂ ಪೂಜೆ ಮಾಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.